ಎಲ್ಲಿ ರಕ್ತನಾಳದ ಸಂಚಲನ ಕಡಿಮೆ ಆದಾಗ ಬರ್ತದೆ ಸರ್?
ಇದು ಪ್ರಮುಖವಾಗಿ ಮೆದುಳಿಗೆ ಸಂಬಂಧಪಟ್ಟಂಥ ರೋಗ ಮತ್ತು ಮೆದುಳಿನ ರಕ್ತನಾಳಕ್ಕೆ ಸಂಬಂಧಪಟ್ಟಂಥ ರೋಗ.
ಹ್ಞೂ
ಮೆದುಳಿನಲ್ಲಿರ್ತಕ್ಕಂಥ ರಕ್ತನಾಳಗಳು ಪ್ರತಿಕ್ಷಣವೂ ಮೆದುಳಿಗೆ ರಕ್ತವನ್ನು ಪೂರೈಸಿರ್ತವೆ. ರಕ್ತದೊತ್ತಡ ಮತ್ತು ಸಿಹಿಮೂತ್ರ ರೋಗಗಳ ಅಂದರೆ ಎಲ್ಲ ರಕ್ತದೊತ್ತಡ ಸಿಹಿಮೂತ್ರ ರೋಗಗಳಿಗೆ ಪ್ಯಾರಲೈಸಿಸ್ ಬರಬೇಕಂತಿಲ್ಲ.
ಹ್ಞೂ
ಆದ್ರೆ ಆ ರೋಗಗಳನ್ನು ನಿಷ್ಕಾಳಜಿ ಮಾಡಿದಾಗ ಅಥವಾ ಅವುಗಳನ್ನು ಹತೋಟಿ ತನ್ ತರದೇ ಹೋದಾಗ ಕೆಲವೊಮ್ಮೆ ಅವುಗಳಿಂದ ಪಾರ್ಶ್ವವಾಯು ಬರೋ ಚಾನ್ಸಸ್ ಇರ್ತದೆ. ವಿಶೇಷವಾಗಿ ರಕ್ತನಾಳಗಳಿರ್ತಕ್ಕಂಥ ಒಳಮೈ ಹರಿಯುವ ಒತ್ತಡದ ಮೂಲಕವಾಗಿ ಹರಿಯುವಿಕೆ ಮೂಲಕವಾಗಿ ಆಗಲಿ ಅಥವಾ ರಕ್ತಗಳ ರಕ್ತದಲ್ಲಿಯೇ ರಕ್ತ ಸ್ಕಂದನ ಆಗ್ತಕ್ಕಂಥ ರಕ್ತ ಹೆಪ್ಪುಗಟ್ಟುವಿಕೆ ಪ್ರಕ್ರಿಯೆ ಪ್ರಾರಂಭವಾಗಿ ಮೆದುಳಿನ ರಕ್ತನಾಳಗಳಲ್ಲಿ ಹೋಗಿ ಸ್ಕಂದನವಾಗಿರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ರಕ್ತ ಹೋಗಿ ಬ್ಲಾಕ್ ಆಗ್ತದೆ. ಬ್ಲಾಕ್ ಆದಾಗ ಯಾವಾಗ ಆ ಮೆದುಳಿನ ರಕ್ತನಾಳ ಬ್ಲಾಕ್ ಆಗ್ತದೋ ಆ ಸಂಬಂಧಪಟ್ಟಂಥ ಮೆದುಳಿನ ಜೀವಕೋಶಗಳು ನಿಷ್ಕ್ರಿಯವಾಗ್ತವೆ. ಹಾಗಾಗಿ ಎಷ್ಟೋ ರೋಗಗಳಿಗೆ ಆಯಾ ಅವಯವಕ್ಕೆ ಸಂಬಂಧಪಟ್ಟಂತೆ ಲಕ್ಷಣ ಬರ್ತವೆ. ಪಾರ್ಶ್ವವಾಯು ಅಂದರೆ ಕೇವಲ ಒಂದು ಕಾಲು ಒಂದು ಕೈ ಹೋಗಬೇಕಂತಿಲ್ಲ, ಎಷ್ಟು ಎಷ್ಟು ಹಲವಾರು ವಿಧವಾಗಿರ್ತಕ್ಕಂಥ ಮೆದುಳಿನ ರಕ್ ಮೆ ಎಡಗಡೆ ಹಾಂ ಅಂತೀವಿ.
ಹ್ಞೂ ಯಾವ್ಯಾವ ಪ್ರಕಾರಗಳು ಸರ್ ಅದು? ಹ್ಞೂ ಮುಖ್ಯವಾಗಿ ನಾವು ಪ್ಯಾರಲಿಸಿಸ್ ಅಂದ್ರೆ ಕೈಯೋ ಕಾಲೋ ಹೋತು ಅಂತೀವಿ.
ಬಟ್ ಎದ ಎಡಗಡೆ ಮೆದುಳು ಮೆದುಳು ಏನಿದೆಯಲ್ಲ ಮನುಷ್ಯಂದು, ದೇಹದ ಬಲಭಾಗವನ್ನು ನಿಯಂತ್ರಿಸ್ತದೆ.
ಹ್ಞೂ
ಬಲಗಡೆ ಮೆದುಳು ದೇಹದ ಎಡಭಾಗವನ್ನು ನಿಯಂತ್ರಿಸ್ತದೆ.
ಎಡಭಾಗ.
ಸೊ ಹೀಗಾಗಿ ದೇಹದ ಎಡಭಾಗದ ಅವಯವಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಮೆದುಳಿನ ಯಾವ ರಕ್ತನಾಳ ಬ್ಲಾಕ್ ಆಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಆ ಕ್ರಿಯೆಗಳಲ್ಲಿ ವ್ಯತ್ಯಾಸ ಆಗ್ತದೆ. ಉದಾಹರಣೆಗೆ ಈಗ ಕೈಯನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಸೆಂಟ್ರಲ್ಲಿ ರಕ್ತನಾಳ ಬ್ಲಾಕ್ ಆದರೆ ಕೇವಲ ಕೈ ಅಷ್ಟೇ ಜೋಮ್ ಬರ್ತದೆ, ಶಕ್ತಿ ಕಡಿಮೆ ಆಗ್ತದೆ, ಅಡ್ಡಾಡ್ತಿರ್ತಾನೆ. ಅದು ಪ್ಯಾರಲೈಸಿಸ್ ಅಲ್ಲಂತ ಅಲ್ಲ, ಅದಕ್ಕೆ ಒಂದು ಅವಯವಕ್ಕೆ ಆಗಿರ್ತಕ್ಕಂಥ ನ್ಯೂನತೆ.
ಏನಾರ ಒಂದು ಅದು ಮೊದಲ ಸಿಗ್ನಲ್ ಕೊಟ್ಟಿರ್ತದೇನದು?
ಹಾಂ, ಎಷ್ಟೋ ಬಾರಿ ತಲೆನೋವು, ತಲೆ ಸುತ್ತುವುದು, ಬಾ ನಾಲಿಗೆ ತೊದಲಾಗೋದು, ಚಕ್ರ ಬರುವುದು, ಜೋಲಿ ಹೋಗೋದು, ಹೀಗೆ ಭಿನ್ನ ಭಿನ್ನವಾಗಿರ್ತಕ್ಕಂಥ ಲಕ್ಷಣಗಳು ನಾಟ್ ಎರಡು ದಿವಸ ಇರ್ತದೆ.
ಹ್ಞೂ
ಅವನ್ನು ನಿಷ್ಕಾಳಜಿ ಮಾಡಿದಾಗ ಅದು ಕೈಗೆ ಬರ್ತದೆ, ಕಾಲಿಗೆ ಬರ್ಬೋದು. ಮೊದಲು ಕಾಲಿಗೆ ಬಂದು ಕೈಗೆ ಬರ್ಬೋದು, ಅಥವಾ ಕಾಲಿಗೆ ಬಂದು ಕೈಗೆ ಬಂದು ಕಾಲಿಗೆ ಬರ್ಬೋದು. ಅಥವಾ ಅಂದ್ರೇನು, ಈ ದೇಹಕ್ಕೆ ಸಂಬಂಧಪಟ್ಟಂಥ ರಕ್ತನಾಳಗಳು ಏನೇನು ಬ್ಲಾಕ್ ಆಗ್ತವೆ ಅದಕ್ಕೆ ಸಂಬಂಧಪಟ್ಟಂತೆ ಅವಯವಗಳು ವ್ಯತ್ಯಾಸ ಆಗ್ತದೆ. ತಕ್ಷಣದಲ್ಲಿ ಸೂಕ್ತವಾಗಿರ್ತಕ್ಕಂಥ ವೈದ್ಯರಲ್ಲಿ ಹೋಗಿ ಆ ಅಧಿಕ ರಕ್ತದೊತ್ತಡ ಮತ್ತು ಸಿಹಿಮೂತ್ರ ರೋಗ ಅಥವಾ ಇದೆಯಾ ಅಥವಾ ಕೊಲೆಸ್ಟ್ರಾಲ್ ಇದೆಯಾ, ಯಾವ ಕಾರಣಕ್ಕೆ ರಕ್ತ ಹೆಪ್ಪುಗಟ್ಟಿತು ಅನ್ನೋಂಥದ್ದನ್ನು ತಜ್ಞ ವೈದ್ಯರು ಅದನ್ನು ಪರೀಕ್ಷಿಸಿ ತಕ್ಷಣದಲ್ಲಿ ಚಿಕಿತ್ಸೆ ದೊರೆತಿದ್ದೆ ಆದಲ್ಲಿ ಆಗಬಹುದಂಥ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಅವಯವಗಳ ನ್ಯೂನ್ಯತೆ, ರಕ್ತ ರಕ್ತನಾಳಗಳಿಂದ ಆಗ್ತಕ್ಕಂಥ ಮೆದುಳಿನ ಭಾವ ಭಾಗಕ್ಕೆ ಜೀವಕೋಶಕ್ಕೆ ನ್ಯೂನತೆಯ ಲಕ್ಷಣವಾಗಿ ಎಷ್ಟೋ ಜನ ನಾಲಿಗೆ ದಪ್ಪಾಗಿದೆ ಅಂತ ಬರ್ತಾರೆ, ಮಾತು ಬರೋದಿಲ್ಲ ನೋಡೋದು ಬರ್ತಾರೆ, ಒಂದು ಕಣ್ಣು ಕಾಣ್ತಾ ಇಲ್ಲ ನೋಡ್ರಿ ಅಂತ ಬರ್ತಾರೆ. ಎಷ್ಟೋ ಜನ ಸಡನ್ನಾಗಿ ಒಂದು ಕಣ್ಣಲ್ಲಿ ಶಕ್ತಿ ದೃಷ್ಟಿ ಹೋಯ್ತು ಅಂತ ಬರ್ತಾರೆ, ಒಂದು ಕಾಲಲ್ಲಿ ಶಕ್ತಿ ಹೋಯ್ತು ಅಂತ ಬರ್ತಾರೆ, ಒಂದು ಕೈಯಲ್ಲಿ ಶಕ್ತಿ ಹೋಯ್ತು ಅಂತ ಬರ್ತಾರೆ, ಪೂರ ಒಂದು ಕಾಲೊಂದು ಕೈಯಲ್ಲಿ ಶಕ್ತಿ ಹೋಯ್ತು ಅಂತ ತೊಗೊಂಡ್ಬರ್ತಾರೆ. ಕೆಲವೊಂದು ಪೇಷಂಟನ್ನು ಅನ್ಕಾನ್ಷಿಯಸ್ ಆಗಿ ತೊಗೊಂಬರ್ತಾರೆ, ಕೋಮಾದಾಗ ತೊಗೊಂಬರ್ತಾರೆ. ಆಯಾ ಲಕ್ಷಣಗಳು ಮೆದುಳಿನ ಮೇಲೆ ಆಗುವಂತಹ ದುಷ್ಪರಿಣಾಮ ಆದ ಮೇಲೆ ಅವು ಅವಲಂಬನವಾಗಿರ್ತವೆ. ಅಲ್ಪ ಪ್ರಮಾಣದ ದುಷ್ಪರಿಣಾಮ ಅಲ್ಪ ಲಕ್ಷಣಗಳನ್ನು ಉತ್ಪತ್ತಿ ಮಾಡುತ್ತದೆ. ಬಹಳ ಪ್ರಮಾಣದ ದುಷ್ಪರಿಣಾಮ ಬಹಳ ಪ್ರಮಾಣದ ತೊಂದರೆಗಳನ್ನು ಉತ್ಪತ್ತಿ ಮಾಡಿ ಪೇಷಂಟನ್ನು ಕೆಲವೊಂದು ಸಲ ಅನ್ಕಾನ್ಷಿಯಸ್ ಕೋಮಾದಿಂದ ಸಾವನ್ನು ಕೂಡ ಅಪ್ಪುವಂಥ ಸಾಧ್ಯತೆ ಇರ್ತದೆ. ಸೊ ಇದು ಒಂದು ಕಾರಣ.
ಸರ್, ಈಗ ಹ್ಞೂ
ಎರಡನೇದು ಇನ್ನೊಂದು ಅಂದರೆ, ಅಧಿಕ ರಕ್ತದಲ್ಲ ಜಾಸ್ತಿ ಆದಾಗಿಲ್ಲ ಮೆದುಳಿನ ರಕ್ತನಾಳಗಳು ಒಡೆದು ಬಿಡ್ತವೆ, ಪಟ್ಟಂತ ಒಡೆದು ಬಿಡ್ತವೆ.
ಹ್ಞೂ
ಒಡೆದ ತಕ್ಷಣ ರಕ್ತ ಸೋರ್ಲಿಕ್ಕೆ ಮೆದುಳು ಕೋಶ ಜೀವಕೋಶದಲ್ಲಿ. ಯಾವಾಗ ಮೆದುಳಿನ ಜೀವಕೋಶದ ರಕ್ತ ಸೋರ್ತದೆ, ಆ ಭಾಗ ಆ ರಕ್ತದಿಂದ ಒತ್ತಲ್ಪಡ್ತದೆ.
ಹ್ಞೂ
ಒತ್ತಲ್ಪಟ್ಟಂಗೆಲ್ಲ ಹೆಂಗೆ ಆ ಆ ಪ್ರೆಷರ್ಗೆ ಆ ರಕ್ತ ಜೀವ ಮೆದುಳಿನ ಜೀವಕೋಶಗಳೆಲ್ಲ ನಿಷ್ಕ್ರಿಯ ಆಗ್ತಾ ಹೋಗ್ತವೆ.
ಹ್ಞೂ
ಅದರ ಮೂಲಕವಾಗಿ ಲಕ್ಷಣ ಉತ್ಪತ್ತಿ ಆಗ್ತವೆ. ಕೆಲವೊಮ್ಮೆ ಈ ರಕ್ತಸ್ರಾವ ನಿಲ್ಲದೆ ಹೋದರೆ ಪೇಷಂಟ್ ಅನ್ಕಾನ್ಷಿಯಸ್ ಆಗಿ ಕೋಮಾದಾಗ ಹೋಗಿ ಕೆಲವೊಮ್ಮೆ ಡೆತ್ ಆಗೋ ಸಾಧ್ಯತೆಯೂ ಇರ್ತದೆ. ಸೊ ಆ ಕಾರಣಕ್ಕಾಗಿ ತಕ್ಷಣವೇ ತಕ್ಷಣವೇ ತಜ್ಞ ವೈದ್ಯರ ಬಳಿ ಹೋದರೆ ಅದಕ್ಕೆ ಸೂಕ್ತ ಚಿಕಿತ್ಸೆಯಿಂದ ಅವನನ್ನು ಆ ಸಾವಿನಿಂದ ಅದು ದವ ಸಾವಿನ ದವಡೆಯಿಂದ ಅವನನ್ನು ಪಾರ್ ಪಾರು ಮಾಡಬಹುದಾಗಿದೆ.
ಸರ್, ಈಗ ನೀವು ಈ ಎಲ್ಲ ಲಕ್ಷಣಗಳನ್ನು ಅಲೋಪತಿಯಲ್ಲಿ ಇದಕ್ಕೆ ಸೂಕ್ತ ಚಿಕಿತ್ಸೆ ಇದ್ದರೂ ಕೂಡ ಬಹುಪಾಲು ಆಯುರ್ವೇದದಲ್ಲಿ ಪಾರ್ಶ್ವವಾಯುಗೆ ಸಂಬಂಧಪಟ್ಟಂತೆ ಜನ ಆಯುರ್ವೇದ ವೈದ್ಯರುಗಳಲ್ಲೇ ಅಥವಾ ನಾಟಿ ವೈದ್ಯರುಗಳಲ್ಲೇ ಬರಲಿಕ್ಕೆ ಕಾರಣ ಏನು? ಯಾಕೆ ನಾಟಿ ವೈದ್ಯರು ಮತ್ತು ಆಯುರ್ವೇದ ಡಾಕ್ಟ್ರ್ ಹತ್ರ ಹೋದ್ರೇ ಇದು ಕಡಿಮೆ ಆಗ್ತದೆ ಅನ್ನುವಂಥ ಭಾವನೆ ಇದೆ.
ಎರಡನೇದು
ಅಲೋಪತಿಯಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ?
ಇಲ್ಲ, ವಿಜ್ಞಾನ ವೈದ್ಯಕೀಯ ವಿಜ್ಞಾನ ಸಾಕಷ್ಟು ಮುಂದುವರೆದಿದೆ. ಅನೇಕ ಪರೀಕ್ಷೆಗಳು ಆ ಪ್ಯಾರಲೈಸಿಸ್ನ ಮೂಲ ಕಾರಣವನ್ನು ಕಂಡುಕೊಳ್ಳುವಲ್ಲಿ ಬಹಳ ಯಶಸ್ವಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತವೆ. ಆಯುರ್ವೇದ ಸುಮಾರು ಐನೂರು ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ.
ಹ್ಞೂ
ಆ ಕಾಲದಲ್ಲಿಯೂ ಪಾರ್ಶ್ವವಾಯು ಇತ್ತು, ಈಗಲೂ ಪಾರ್ಶ್ವವಾಯು ಇದೆ. ಆ ಕಾಲದಲ್ಲಿ ಚಿಕಿತ್ಸೆ ಮಾಡ್ತಾ ಆಗ್ತಿತ್ತು, ಈ ಕಾಲದಲ್ಲಿ ಚಿಕಿತ್ಸೆ ಮಾಡಾಗ್ತದೆ. ಆದರೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಮಾಡಿದಾಗ ರೋಗಿ ಬೇಗನೆ ಆ ಕುತ್ತುಗಳಿಂದ ಪರಾಗ್ತಾನೆ. ಹೆಚ್ಚು ಸಂಖ್ಯೆ ಆಯುರ್ವೇದದಲ್ಲಿ ಆಯುರ್ವೇದಕ್ಕಾಗಿ ಅಥವಾ ಆಯುಷ್ ಚಿಕಿತ್ಸೆಗಾಗಿ ಜನರು ಯಾಕೆ ಬರ್ತಾರಂತಂದರೆ, ಒಂದು ಹಂತದಲ್ಲಿ ಆ ಪಾರ್ಶ್ವವಾಯುಗೆ ಕೊಡಬೇಕಾದಂತಹ ಅದರದ್ದೇನು ರಿಸ್ಕ್ ಫ್ಯಾಕ್ಟರ್ಸ್ ಅದಾವ, ಆ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಕಂಟ್ರೋಲ್ ಮಾಡಿ ರಕ್ತ ಪರಿಚಲನವನ್ನು ಸಾಧ್ಯದಷ್ಟು ಏನು ಮಾಡ್ತಾರೆ, ಮಾಡಿದ ಮೇಲೆ passive movement of the joints ಅಥವಾ ಫಿಸಿಯೋಥೆರಪಿ ಮಾಡ್ತಾ ಹೋಗ್ರಿ, ಬಿ ಪಿ ಕಂಟ್ರೋಲ್ ಇಟ್ಕೊಳ್ರಿ, ಶುಗರ್ ಕಂಟ್ರೋಲ್ ಇಟ್ಕೊಳ್ರಿ, ಫಿಟ್ಸ್ ಆಗ್ಲಾರ್ದ ನೋಡ್ಕೊಳ್ರಿ ಅನ್ನುವಂತಹ ಚಿಕಿತ್ಸಾ ಸಿದ್ಧಾಂತಗಳನ್ನು ಅವ್ರು ಹೇಳ್ತಾರೆ. ಆದರೆ ಆಯುರ್ವೇದದಲ್ಲಿ ಪ್ರಮುಖವಾಗಿ ಮೂರು ಚಿಕಿತ್ಸಾ ವಿಧಾನಗಳನ್ನು ನಾವು ಹೇಳ್ತೇವೆ. ಒಂದನೇದ್ದು ಬಾಹ್ಯ ಚಿಕಿತ್ಸೆ, ಎರಡನೇದ್ದು ಆಂತರಿಕ ಚಿಕಿತ್ಸೆ.
ಮೂರನೇದು ಔಷಧಿ ಚಿಕಿತ್ಸೆ. ಈ ಮೂರು ಚಿಕಿತ್ಸೆಗಳು ಈ ಈ ಆತ್ಯಾಯಿಕ ಅವಸ್ಥೆಯಿಂದ ಹಿಡಿದು ಜೀರ್ಣ ಅವಸ್ಥೆಯಲ್ಲಿ ಕೂಡ ಹೆಚ್ಚು ಪರಿಣಾಮವನ್ನು ಕೊಡ್ತವೆ. ಈಗ ಆತ್ಯಾಯಿಕ ಚಿಕಿತ್ಸೆ, ಇದು ಆತ್ಯಾಯಿಕ ಚಿಕಿತ್ಸೆಯಲ್ಲಿ ಆಯುರ್ವೇದದಲ್ಲಿ ಅಂತ ಹೇಳಿಕೊಳ್ಳುವಂಥ ಮೆಡಿಸಿನ್ ನಾವು ಕಾಣಲ್ಲ.
ಹ್ಞೂ
ಭಾಳ ದೊಡ್ಡ ಪ್ರಮಾಣದಲ್ಲಿ ಅವನಿಗೆ ತೊಂದರೆ ಆಗಿದೆ ಅಂತ ಆ ವೇಳೆಯಲ್ಲಿ ನಮ್ಮ ಹತ್ರ ಯಾವ ಮೆಡಿಸಿನ್ ಏನಿಲ್ಲ.
ಹ್ಞೂ
ಆದರೆ ಎಲ್ಲ ರಿಸ್ಕ್ ಫ್ಯಾಕ್ಟರನ್ನು ಕಂಟ್ರೋಲ್ ಮಾಡಿದ ಮೇಲೆ ಪೇಷಂಟನ್ನು ಹಾಗೆ ಬಿಟ್ಬಿಟ್ರೆ ಆ ನರಗಳು ದುರ್ಬಲತೆಯಿಂದಾಗಿ ಆ ಕೈ ಕಾಲುಗಳು ಶೆಟಿ ಬಂದು ಅವುಗಳ ಮೂಲಕವಾಗಿ ಪೇಷಂಟು ಬೆಡ್ ರಿಡನ್ ಆಗ್ತದೆ. ನಮ್ಮಲ್ಲಿ ಬಾಹ್ಯ ಚಿಕಿತ್ಸೆ ಅಂದರೆ ದೇಹದ ಮೇಲ್ಭಾಗದಲ್ಲಿ ಮಾಡುವಂಥ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಅಂತ ಕರಿತೀವಿ.
ಪಂಚಕರ್ಮ ಹೇಳ್ತೀರಿ. ಹ್ಞೂ
ಆ ಪಂಚಕರ್ಮದಲ್ಲಿಯೂ ಕೂಡ ಎರಡು ವಿಧ. ಪಂಚಕರ್ಮದಲ್ಲಿ ಬಾಹ್ಯ ಪಂಚಕರ್ಮ, ಬಾಹ್ಯ ವಿಧವಾಗಿ ಬಾಹ್ಯವಾಗಿ ಮಾಡ್ತಕ್ಕಂಥ ದೇಹದ ಹೊರಮೈ ದೇಹದ ಹೊರಮೈ ಮಾಡ್ತಕ್ಕಂಥ ಚಿಕಿತ್ಸೆ, ಮತ್ತೊಂದು ದೇಹದ ಒಳಗೆ ಮಾಡ್ತಕ್ಕಂಥ ಚಿಕಿತ್ಸೆ. ಆ ಬಾಹ್ಯ ಚಿಕಿತ್ಸೆಯಲ್ಲಿ ವಿಶೇಷವಾಗಿ ದೇಹದ ಶರೀರದ ಅಂದರೆ ವಿಶೇಷವಾಗಿ ಮೆದುಳಿಗೆ ಆಗೋದ್ರಿಂದ ಮೆದುಳಿಗೆ ನಾವು ಚಿಕಿತ್ಸೆ, ತಲೆ ಬುರುಡೆಗೆ ಚಿಕಿತ್ಸೆ ಮಾಡ್ತೇವೆ,
ಹ್ಞೂ ಅಲ್ಲ, ತಲೆಬುರುಡೆ ಬಾಯದ ಚಿಕಿತ್ಸೆ ಮಾಡ್ತೀವಿ.
ಬಾಹ್ಯ ಚಿಕಿತ್ಸೆ ಮಾಡ್ತೇವೆ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಶಿರೋಧಾರ ಅಂತ ಮಾಡ್ತೇವೆ.
ಹ್ಞೂ ಶಿರೋಧಾರ.
ಶಿರೋಧಾರ ಅಂದರೆ ತಲೆಯ ಮೇಲೆ ಔಷಧಿಯುಕ್ತ ಎಣ್ಣೆಯನ್ನು ಎರಿತಕ್ಕಂಥದ್ದು ಒಂದೊಂದು ತಾಸುಗಟ್ಟಲೆ.
ಹ್ಞೂ
ಶಿರೋಬಸ್ತಿ ಅಂತ ಮಾಡ್ತೇವೆ. ಒಂದು ಚರ್ಮದ ಪಟ್ಟಿಯನ್ನು ತಲೆಗೆ ಕಟ್ಟಿ ಆ ಪಟ್ಟಿಯ ತಗ್ಗಿನಲ್ಲಿ ಆ ಔಷಧಿಯುಕ್ತ ತೈಲಗಳನ್ನು ನಿಲ್ಲಿಸ್ತಕ್ಕಂಥದ್ದು. ಶಿರೋಪಿಚು ಔಷಧಿ ತಲೆಯನ್ನು ತಲೆ ಮೇಲೆ ಹಚ್ತಕ್ಕಂಥದ್ದು. ಆಮೇಲೆ ಶಿರೋ ಅಭ್ಯಂಗ ತಲೆಗೆ ಮಸಾಜ್ ಮಾಡ್ತಕ್ಕಂಥದ್ದು.
ಹ್ಞೂ
ಹೀಗೆ ಭಿನ್ನವಾಗಿರ್ತಕ್ಕಂತಹ ಶಾ ಶಿರಸ್ಸಿಗೆ ಮಾಡ್ತಕ್ಕಂಥ ಚಿಕಿತ್ಸೆಗಳು ಒಂದು ವಿಧವಾದರೆ, ಎರಡನೇ ವಿಧವಾಗಿರ್ತಕ್ಕಂಥ ಚಿಕಿತ್ಸೆ ಅಂದರೆ ಸಂಪೂರ್ಣ ದೇಹಕ್ಕೇ ಪಾರ್ಶ್ವವಾಯುದ ಭಾಗವನ್ನು, ನಾರ್ಮಲ್ ಇರ್ತಕ್ಕಂಥ ಭಾಗವನ್ನು ಕೂಡ ಆಯಿಲಿಂದ ಮಸಾಜ್ ಮಾಡ್ತಕ್ಕಂಥದ್ದು.
ಹ್ಞೂ ಮಸಾಜ್.
ಅದಕ್ಕೆ ಸ್ನೇಹನ ಚಿಕಿತ್ಸೆ, ಅಭ್ಯಂಗ ಚಿಕಿತ್ಸೆ, ಅಭ್ಯಂಜನ ಚಿಕಿತ್ಸೆ ಅಂತ ಕರಿತೇವೆ. ಆ ಸ್ನೇಹನ ಮಾಡೋದ್ರ ಮೂಲಕವಾಗಿ ಆ ಎಣ್ಣೆ ದೇಹದ ಭಾಗಗಳಲ್ಲಿ ಎಣ್ಣೆ ಸ್ನೇಹಾಂಶ ಸೇರಿ ಶುಷ್ಕಗೊಂಡಿರ್ತಕ್ಕಂಥ ಸ್ನಾಯುಗಳು, ಮಾಂಸಖಂಡಗಳು, ನರಗಳು ರಕ್ತಚಲನವನ್ನು ಜಾಸ್ತಿ ಆಗೋದ್ರ ಮೂಲಕವಾಗಿ ಅವು ಮೃದುವಾಗ್ತವೆ, ಬಿಗಿ ಆಗೋದನ್ನು ತಡೀತವೆ. ಜೊತೆಗೆ ಇದರ ನಂತರದಲ್ಲಿ ಸ್ವೇದನ ಚಿಕಿತ್ಸೆ ಅಂತ ಮಾಡ್ತೇವೆ, ಬೆವರು ಬರಿಸುವಂಥ ಪ್ರಕ್ರಿಯೆ. ಆ ವ್ಯಕ್ತಿಯನ್ನು ಆ ಬೆವರ ಬರಿಸುವಂಥ ಯಂತ್ರಗಳಿರ್ತವೆ, ಸ್ವೇದನ ಯಂತ್ರ ಅಂತೇಳಿ. ಆ ಯಂತ್ರದಲ್ಲಿ ಮಲಗಿಸುವುದಾಗಲಿ ಕೂಡಿಸೋದಾಗಲಿ ಮಾಡಿದಾಗ ಆ ವನಸ್ಪತಿಯುಕ್ತ ಉಗ ದೇಹಕ್ಕೆ ಬಡಿದಾಗೆಲ್ಲ ರಕ್ತನಾಳಗಳ ಮುಖಾಂತರ ದೇಹವನ್ನು ಪ್ರಶೇ ಪ್ರವೇಶಿಸ್ತದೆ, ಸ್ಕಿನ್ ಮುಖಾಂತರ ರಕ್ತನಾಳ ಮುಖಾಂತರ ಪ್ರವೇಶಿಸ್ತದೆ. ಅದ್ರ ಮೂಲಕವಾಗಿ ದೇಹದ ವಿವಿಧವಾಗಿರ್ತಕ್ಕಂಥ ರಕ್ತನಾಳಗಳು ಹಿಗ್ಗುವಿಕೆ ಪ್ರಾರಂಭ ಆಗ್ತದೆ. ಯಾವಾಗ ಹಿಗ್ಗುವಿಕೆ ಪ್ರಾರಂಭ ಆಗ್ತದೆ, ಆಟೋಮೆಟಿಕ್ಲಿ ಶುದ್ಧ ರಕ್ತ ಅಲ್ಲಿ ಹೆಚ್ಚು ಹೆಚ್ಚು ಸಂಚಾರ ಆಗ್ತದೆ. ಹೆಂಗೆ ಹೆಂಗೆ ಸಂಚಾರ ಆಗ್ತದೆ ಆ ಅವಯವಕ್ಕೆ ಹೆಚ್ಚು ಶಕ್ತಿ ಬರ್ತದೆ. ಸೊ ಹೀಗಾಗಿ ಬಹುತೇಕ ಜನರಿಗೆ ಈ ಮಸಾಜ್ ಥೆರಪಿ, ಅಭ್ಯಂಜನ ಥೆರಪಿ, ಸ್ವೇದನ ಥೆರಪಿ ಪರಿಣಾಮಕಾರಿ.